ಅರೆ ಅರೆ ತಮ್ಮ, ಓಂ ಶಾಂತಿ. ತಮ್ಮ ಬಾಬಾ ಹೇಳ್ತಾ ಇದ್ದಾರೆ ಕರ್ಮಾತೀತರಾಗಿ ಹೋಗ್ಬೇಕಂತೆ. ಆ ಕಾರಣ ಒಳಗಡೆ ಯಾವುದೇ ಕೊರತೆಗಳಿರಬಾರ್ದಂತೆ. ತಮ್ಮನ್ನ ಪರಿಶೀಲನೆ ಮಾಡಿಕೊಂಡು ಕೊರತೆಗಳನ್ನು ತೆಗೀತಾ ಹೋಗ್ಬೇಕಂತೆ. ತೆಗಿತಾ ತೆಗಿತಾ ನಾವು ಮೇಲೆ ಆರ್ತಾ ಆರ್ತಾ ಹೋಗ್ಬೇಕಂತೆ ತಮ್ಮ. ಮನೆಯಿಂದ ಹೊರಗೆ ಹೋಗುವಾಗ ಬುದ್ಧಿ ಜೊತೆಯಲ್ಲಿರಬೇಕು, ಏಕೆಂದರೆ ಈ ಪ್ರಪಂಚವೇ ಒಂದು ಸಂತೆ. ಆದರೆ ಮನೆಯ ಒಳಗೆ ಬರುವಾಗ ಹೃದಯ ಜೊತೆಯಲ್ಲಿರಬೇಕು, ಏಕೆಂದರೆ ಅಲ್ಲಿರುವುದು ಒಂದು ಸುಂದರವಾದಂತಹ ಕುಟುಂಬವಂತೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಬಾಬಾ ಇವತ್ತು ಹೇಳ್ತಿದ್ದಾರೆ, ಈ ಕಣ್ಣಿನಿಂದ ನೋಡುವ ಯಾವುದೇ ವಸ್ತು ನಿಮ್ಮ ಮುಂದೆ ಬಾರದೇ ಇರಲಿ. ನೋಡುತ್ತಿದ್ದರೂ ನೋಡಬಾರ್ದು. ದೇಹದಲ್ಲಿರುತ್ತಾ ದೇಹಿ ಅಭಿಮಾನಿಯಾಗಿರಿ. ಈ ಸ್ಥಿತಿಯನ್ನ ಜಮಾ ಮಾಡಿಕೊಳ್ಳಲು ಸಮಯ ಹಿಡಿಸುತ್ತೆ. ಬುದ್ಧಿಯಲ್ಲಿ ತಂದೆ ಹಾಗೂ ಮನೆಯ ವಿನಃ ಯಾವುದೇ ವಸ್ತು ನೆನಪಿಗೆ ಬರಬಾರ್ದು. ಅದಕ್ಕಾಗಿ ಅಂತರ್ಮುಖಿಯಾಗಿ ತಮ್ಮನ್ನ ತಾವು ಪರಿಶೀಲನೆ ಮಾಡಿಕೊಳ್ಬೇಕು. ತಮ್ಮ ದಿನಚರಿಯನ್ನ ಇಡಬೇಕು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಆತ್ಮಿಕ ಮಕ್ಕಳಿಗೆ ಇದು ತಿಳಿದಿದೆ. ನಾವು ನಮ್ಮ ದೈವಿ ರಾಜಧಾನಿಯನ್ನ ಸ್ಥಾಪನೆ ಮಾಡ್ತಾ ಇದ್ದೇವೆ. ಇದರಲ್ಲಿ ರಾಜರು ಇರುತ್ತಾರೆ ಎಂದರೆ ಪ್ರಜೆಗಳು ಸಹ ಇರುತ್ತಾರೆ. ಪುರುಷಾರ್ಥವನ್ನು ಎಲ್ಲರೂ ಮಾಡಬೇಕು. ಯಾರು ಹೆಚ್ಚು ಪುರುಷಾರ್ಥ ಮಾಡ್ತಾರೆಯೋ ಅವರು ಹೆಚ್ಚು ಬಹುಮಾನವನ್ನ ಪಡೆಯುತ್ತಾರೆ. ಇದಂತೂ ಸರ್ವ ಸಾಮಾನ್ಯವಾದ ಕಾಯ್ದೆಯಾಗಿದೆ.
ಲೇ ತಮ್ಮ, ಈ ಸಮಯದಲ್ಲಿ ಬಹಳ ಕೊರತೆಗಳಿವೆ. ಮುಖ್ಯ ಕೊರತೆಗಳಿಗೆ ದೇಹಾಭಿಮಾನವೇ ಕಾರಣ. ಅದೇ ನಂತರ ಬಹಳ ಕಷ್ಟಕ್ಕೆ ಬೀಳಿಸುತ್ತೆ, ಸ್ಥಿತಿಯು ಮುಂದುವರಿಯುವುದಕ್ಕೆ ಬಿಡೋದಿಲ್ಲ. ಆ ಕಾರಣ ಈಗ ಸಂಪೂರ್ಣ ಪುರುಷಾರ್ಥ ಮಾಡಬೇಕು. ಈ ಶರೀರವನ್ನ ಈಗ ಬಿಟ್ಟು ಹೋಗಬೇಕು. ಇಲ್ಲಿಯೇ ದೈವಿ ಗುಣಗಳನ್ನು ಧಾರಣೆ ಮಾಡಿ ಹೋಗಬೇಕು. ಕರ್ಮಾತೀತ ಸ್ಥಿತಿಯಲ್ಲಿ ಹೋಗುವುದರ ಅರ್ಥವನ್ನ ತಂದೆ ತಿಳಿಸ್ತಾರೆ. ಕರ್ಮಾತೀತರಾಗಿ ಹೋಗ್ಬೇಕು ಅಂದರೆ ಯಾವುದೇ ಕೊರತೆ ಇರಬಾರ್ದು, ಏಕೆಂದರೆ ವಜ್ರವಾಗುತ್ತೇವೆ. ನಮ್ಮಲ್ಲಿ ಏನೇನು ಕೊರತೆ ಇದೆ ಇದನ್ನು ಪ್ರತಿಯೊಬ್ಬರೂ ತಿಳ್ಕೊಂಡಿದ್ದೀವಿ, ಏಕೆಂದರೆ ಚೈತನ್ಯವಾಗಿದ್ದೀವಿ. ನಾವು ಈ ಕೊರತೆಗಳನ್ನು ತೆಗೆದು ಹಾಕ್ಬೋದು. ಕವಡೆಯಿಂದ ವಜ್ರದಂತೆ ಆಗ್ತೀರಾ. ತಮ್ಮನ್ನ ಬಹಳ ಚೆನ್ನಾಗಿ ತಿಳ್ಕೊಳ್ಬೇಕು. ಸರ್ಜನ್ ಸಹ ನಮ್ಮಲ್ಲಿ ಯಾವ ಕೊರತೆ ಇದೆ ಅಂತ ಕೇಳ್ತಾರೆ. ಯಾವುದು ನಮ್ಮನ್ನ ಮುಂದುವರಿಯದಂತೆ ಮಾಡ್ತಾ ಇದೆ. ಕಲೆರಹಿತವಾಗಿ ಕೊನೆಯಲ್ಲಿ ಆಗಬೇಕು. ಈಗ ಇದೆಲ್ಲವನ್ನ ತೆಗೀತಾ ಹೋಗ್ಬೇಕು ಅಂತ ಬಾಬಾ ತಿಳಿಸ್ತಾರೆ ತಮ್ಮ.
ಅಣ್ಣ, ತಂದೆ ತಿಳಿಸ್ತಾರೆ, ಮಕ್ಕಳೇ ನನ್ನೊಬ್ಬನನ್ನೇ ನೆನಪು ಮಾಡಿ, ಬೇರೆ ಯಾರೂ ನೆನಪಿಗೆ ಬರಬಾರದು. ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಒಬ್ಬ ತಂದೆಯನ್ನ ನೆನಪು ಮಾಡಬೇಕು. ಇವರಿಗಾಗಿ ಭಟ್ಟಿಯಾಗಬೇಕಿತ್ತು. ಯಾರು ಸೇವೆಗಾಗಿ ಹೊರಟು ಬಂದರು, ಯಾರು ಹಳೆಯ ಮಕ್ಕಳು ಬಹಳ ಚೆನ್ನಾಗಿ ಸೇವೆ ಮಾಡುತ್ತಿದ್ದಾರೆಯೋ ಅವರನ್ನ ನೋಡುತ್ತಾರೆ. ಸ್ವಲ್ಪ ಹೊಸಬರೊಂದಿಗೆ ಸೇರುತ್ತಾ ಹೋಗುತ್ತಾರೆ. ಹಳೆಯ ಮಕ್ಕಳಿಗೆ ಭಟ್ಟಿಯಾಗಬೇಕಿತ್ತು. ಭಲೆ ಹಳೆಯ ಮಕ್ಕಳಲ್ಲಿ ಬಲಹೀನತೆಗಳಿವೆ. ಪ್ರತಿಯೊಬ್ಬರೂ ತಮ್ಮ ಮನಸ್ಸಿನಲ್ಲಿ ತಿಳಿದುಕೊಳ್ಳುತ್ತೀರಿ. ತಂದೆಯು ಯಾವ ಸ್ಥಿತಿಯನ್ನ ಮಾಡಿಕೊಳ್ಳಿ ಎಂದು ಹೇಳುತ್ತಾರೆ, ಅದು ಇನ್ನೂ ಆಗಿಲ್ಲ. ಗುರಿ ಉದ್ದೇಶವಂತೂ ತಂದೆ ತಿಳಿಸ್ತಾರೆ. ಎಲ್ಲದಕ್ಕಿಂತಲೂ ಹೆಚ್ಚಾಗಿ ದೇಹಾಭಿಮಾನವೇ ಕೊಳಕಾಗಿದೆ. ಆದ್ದರಿಂದ ದೇಹದ ಕಡೆ ಬುದ್ಧಿಯು ಹೊರಟು ಹೋಗುತ್ತೆ. ದೇಹದಲ್ಲಿರುತ್ತಾ ದೇಹಿ ಅಭಿಮಾನಿಯಾಗಬೇಕು. ಈ ಕಣ್ಣುಗಳಿಂದ ನೋಡುವಂತಹ ವಸ್ತು ಮುಂದೆ ಸಮ್ಮುಖದಲ್ಲಿ ಬಾರದಂತೆ ಸ್ಥಿತಿಯನ್ನ ಜಮಾ ಮಾಡಿಕೊಳ್ಬೇಕು. ನಮ್ಮ ಬುದ್ಧಿಯಲ್ಲಿ ತಂದೆ ಹಾಗೂ ಶಾಂತಿಧಾಮದ ವಿನಃ ಯಾವುದೇ ವಸ್ತು ಬರಬಾರದು. ಏನನ್ನೂ ಜೊತೆಯಲ್ಲಿ ತೆಗೆದುಕೊಂಡು ಹೋಗುವುದಿಲ್ಲ.
ತಂದೆಯ ಪ್ರೀತಿಯಲ್ಲಿ ಆನಂದ ಬಾಷ್ಪಗಳು ಬರಬೇಕು. ಏ ತಂದೆ, ನನಗೆ ನಿಮ್ಮ ವಿನಃ ಬೇರೆ ಯಾರೂ ಇಲ್ಲ, ಅನ್ಯರ್ಯಾರೂ ನೆನಪಿಗೆ ಬರಬಾರ್ದು, ಮಾಯೆಯ ಬಿರುಗಾಳಿ ಬರಬಾರ್ದು. ಆದರೆ ಬಹಳ ಬರುತ್ತೆ. ನಮ್ಮ ಮೇಲೆ ನಾವೇ ಬಹಳ ಗಮನ ಇಟ್ಕೊಳ್ಬೇಕು. ನಮ್ಮ ಪ್ರೀತಿ ಒಬ್ಬ ತಂದೆಯ ವಿನಃ ಬೇರೆ ಕಡೆ ಹೋಗುವುದಿಲ್ವೇ? ಎಷ್ಟೇ ಪ್ರೀತಿಯ ವಸ್ತುವಾಗಿರ್ಬೋದು, ಆದರೂ ಸಹ ಒಬ್ಬ ತಂದೆಯ ನೆನಪೇ ಬರಬೇಕು. ನೀವೆಲ್ಲರೂ ಒಬ್ಬ ಪ್ರಿಯತಮನಿಗೆ ಪ್ರಿಯತಮೆಯರಾಗಿದ್ದೀರಿ. ಪ್ರಿಯತಮೆಯರು ಒಮ್ಮೆ ಪರಸ್ಪರ ನೋಡಿದರೆ ಸಾಕು, ವಿವಾಹವೂ ಆಗದಿದ್ದರೂ ಬುದ್ಧಿಯಲ್ಲಿ ಅವರದೇ ನೆನಪಿರುತ್ತೆ. ಈಗ ನಾವು ತಿಳ್ಕೊಂಡಿದ್ದೀವಿ, ನಾವೆಲ್ಲರೂ ಒಬ್ಬ ಪ್ರಿಯತಮನಿಗೆ ಪ್ರೇಮಿಕೆಯರಾಗಿದ್ದೇವೆ. ಆ ಪ್ರಿಯತಮನನ್ನು ಭಕ್ತಿ ಮಾರ್ಗದಲ್ಲಿ ಬಹಳ ನೆನಪನ್ನ ಮಾಡ್ತಾ ಬಂದ್ವಿ. ಇಲ್ಲಿಯೂ ಸಹ ನಾವು ಸನ್ಮುಖದಲ್ಲಿರುವಾಗ ಬಹಳ ನೆನಪನ್ನು ಮಾಡಬೇಕು. ನನ್ನ ನೆನಪು ಮಾಡುತ್ತಿದ್ದರೆ ನಿಮ್ಮ ಹಡಗು ಪಾರಾಗುತ್ತೆ, ಇದರಲ್ಲಿ ಸಂಶಯದ ಮಾತಿಲ್ಲ. ಭಗವಂತನ ಜೊತೆ ಮಿಲನ ಮಾಡಲು ಎಲ್ಲರೂ ಭಕ್ತಿ ಮಾಡ್ತಾರಂತೆ ತಮ್ಮ. ಮನುಷ್ಯನ ಪಾಡು ನೋಡಿ ತನ್ನ ಸಂಕಟಗಳಿಗೆ ವಿಧಿಯನ್ನು ಅಳೆಯುತ್ತಾನೆ. ಈ ವಿಧಿ ಎಂಬುದು ತನ್ನ ಗುಣ, ನಡತೆ, ತಪ್ಪು ಮತ್ತು ದೌರ್ಬಲ್ಯಗಳ ಪ್ರತಿಧ್ವನಿಯೇ ಆಗಿರುತ್ತದೆ ಅನ್ನುವುದನ್ನು ಮರೆತು ಬಿಡ್ತಾನಂತೆ ತಮ್ಮ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ಧಾರಣೆಗಾಗಿ ಹೇಳ್ತಿದ್ದಾರೆ. ಎಲ್ಲರದರಿಂದ ಮಮತ್ವವನ್ನ ತೆಗೆದು ಒಬ್ಬ ಪ್ರಿಯ ತಂದೆಯನ್ನ ನೆನಪು ಮಾಡಬೇಕು. ಅಂತರ್ಮುಖಿಯಾಗಿ ತಮ್ಮ ಕೊರತೆಗಳನ್ನ ಪರಿಶೀಲನೆ ಮಾಡಿ ತೆಗೆದು ಹಾಕಬೇಕು. ಬೆಲೆಯುಳ್ಳಂತಹ ವಜ್ರವಾಗಬೇಕು. ಹೇಗೆ ತಂದೆಯು ನಾವು ಮಕ್ಕಳಿಗೆ ಶೃಂಗರಿಸಿದ್ದಾರೆ, ಹಾಗೆಯೇ ನಾವು ಸರ್ವರ ಶೃಂಗಾರ ಮಾಡಬೇಕು. ಮುಳ್ಳುಗಳನ್ನ ಹೂಗಳನ್ನಾಗಿ ಮಾಡುವ ಸೇವೆಯಲ್ಲಿ ತೊಡಗಬೇಕು. ಟ್ರಸ್ಟಿಯಾಗಿರ್ಬೇಕಂತಣ್ಣ.
ಬ್ರಾಹ್ಮಣ ಜೀವನದಲ್ಲಿ ಏಕರತ ಪಾಠದ ಮೂಲಕ ಆತ್ಮೀಯ ಘನತೆಯಲ್ಲಿರುವಂತಹ ಸಂಪೂರ್ಣ ಪವಿತ್ರ ಭವ. ಈ ಬ್ರಾಹ್ಮಣ ಜೀವನದಲ್ಲಿ ಏಕರತನ ಪಾಠ ಪಕ್ಕಾ ಮಾಡಿಕೊಂಡು ಪವಿತ್ರತೆಯ ಘನತೆಯನ್ನ ಧಾರಣೆ ಮಾಡಿ, ಆಗ ಇಡೀ ಕಲ್ಪದಲ್ಲಿ ಈ ಆತ್ಮೀಯ ಘನತೆಯಿಂದ ನಡೆಯುತ್ತಾ ಹೋಗ್ತೀರಾ. ತಮ್ಮ ಆತ್ಮೀಯ ಘನತೆ ಮತ್ತು ಪವಿತ್ರತೆಯ ಹೊಳಪು ಪರಮಧಾಮದಲ್ಲಿ ಸರ್ವ ಆತ್ಮರಿಗಿಂತಲೂ ಶ್ರೇಷ್ಠವಾಗಿದೆ. ಆದಿಕಾಲದಲ್ಲಿ ದೇವತಾ ಸ್ವರೂಪದಲ್ಲಿಯೂ ಸಹ ಈ ವ್ಯಕ್ತಿತ್ವ ವಿಶೇಷವಾಗಿರುತ್ತೆ. ನಂತರ ಮಧ್ಯಕಾಲದಲ್ಲೂ ಸಹ ನಿಮ್ಮ ಚಿತ್ರಕ್ಕೆ ವಿಧಿಪೂರ್ವಕವಾಗಿ ಪೂಜೆಯಾಗತ್ತೆ. ಈ ಸಂಗಮ ಯುಗದಲ್ಲಿ ಬ್ರಾಹ್ಮಣ ಜೀವನದ ಆಧಾರ ಪವಿತ್ರತೆಯ ಘನತೆ. ಆ ಕಾರಣ ಎಲ್ಲಿಯವರೆಗೆ ಬ್ರಾಹ್ಮಣ ಜೀವನದಲ್ಲಿ ಜೀವಿಸಿರುವಿರೋ ಅಲ್ಲಿಯವರೆಗೂ ಸಂಪೂರ್ಣ ಪವಿತ್ರವಾಗಿರಲೇಬೇಕು. ತಾವು ಸಹನಶೀಲತೆಯ ದೇವ ಮತ್ತು ದೇವಿಯಾದಾಗ ಬೈಗಳು ಹಾಕುವವರು ಸಹ ಪ್ರೀತಿಯಿಂದ ಅಪ್ಕೊಳ್ತಾರಂತೆ ತಮ್ಮ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.